ಏನಂದರೆ, ನಾನು ಒಬ್ಬ ವ್ಯಾಪಾರಸ್ಥನಿದ್ದು ನಮ್ಮ ಬ್ಯಾಂಕಿನಿಂದ R T G S, NEFT, ಇನ್ನು ಮುಂದೆ ಯು ಪಿ ಐ ಮತ್ತೊಂದು ಮೂರ್ನಾಲ್ಕು ಸೌಲಭ್ಯ ಬರ್ತವೆ. ವ್ಯಾಪಾರಸ್ಥರಿಗೆ ಸಿ ಡಿ ಆರ್ ಫಾರ್ಮ್ನಲ್ಲಿ ರೊಕ್ಕ ತುಂಬಿ ಅದೇ ದಿವಸ ನೀವು ನೆಫ್ಟ್ ಮಾಡ್ಬೋದು, ಅದೇ ದಿವಸ ಆರ್ ಟಿ ಜಿ ಎಸ್ ಮಾಡ್ಬೋದು. ಇವತ್ತು ಬೆಳಿಗ್ಗೆ ತುಂಬಿದ್ರೆ ಅದೇ ದಿವಸ ನಾವು ಮಾಡಿಕೊಡ್ತೀವಿ. ಆ ರೀತಿ ಎಲ್ಲ ಸೌಲಭ್ಯಗಳನ್ನು ವ್ಯಾಪಾರಸ್ಥರು ಪಡೆಯಬೇಕಾಗಿ ವಿನಂತಿ. ಮತ್ತು ಏನರ ವ್ಯಾಪಾರಸ್ಥರಿಗೆ ಬೇಕಾದ್ರೆ ಕ್ಯಾಶ್ ಕ್ರೆಡಿಟ್ ಅನ್ರಿ, ನಮ್ಮಲ್ಲಿ ಸಲಹಾ ಸಮಿತಿ ಸದಸ್ಯರಿದಾರು, ಅವ್ರಿಗೆ ಭೇಟಿಯಾಗ್ರಿ. ಅವ್ರು ಹೇಳಿದ್ರೆ ನಾವು ಮಾಡಿಕೊಡ್ತೀವಿ.
ಬ್ಯಾಂಕಿಂಗ್ ಕೋರ್ ಬ್ಯಾಂಕಿಂಗ್ ಅಳವಡಿಕೆ ಇದೆ. ಕೋರ್ ಬ್ಯಾಂಕಿಂಗ್ ನಮ್ಮಲ್ಲಿ ಆರು ಬ್ರ್ಯಾಂಚ್ ಇದಾವೆ. ಈಗ ಆರು ಬ್ರ್ಯಾಂಚ್ದಾಗ ನೀವು ಎಲ್ಲೇ ಯಾವ ಬ್ರ್ಯಾಂಚ್ದಾಗ ಇತ್ತು ನೀವು ಠೇವಣಿ ತಕ್ಕೋಬೋದು, ಇಡ್ಬೋದು, ಲೋನ್ ಖಾತೆ ತಕ್ಕೋಬೋದು, ಇಡ್ಬೋದು, ಸಿ ಸಿ ಲೋನ್ ವಗೈರೆ. ಅಂದರೆ ಇದಕ್ಕೆ ಕೋರ್ ಬ್ಯಾಂಕಿಂಗ್ ಅಂತಾರೆ. ಯಾವ ಬೇಕಾದ ಬ್ರ್ಯಾಂಚ್ದಾಗ ಹೋಗಿ ನೀವು ತ- ನಿಮ್ಮ ಖಾತೆ ವ್ಯವಹಾರ ಮಾಡ್ಬೋದು. ನಂತರ ಎಸ್ ಎಮ್ ಎಸ್, ಎಲ್ಲರಿಗೂ ಟ್ರಾನ್ಸಾಕ್ಷನ್ ರೀತಿ ಮೆಸೇಜ್ ಬರ್ತದೆ. ನಂತರ ಠೇವಣಿಗಳಿಗೆ ಆಕರ್ಷಕ ಬಡ್ಡಿ ದರ ಅದ. ಸುಮಾರು ಅರ್ಬನ್ ಬ್ಯಾಂಕ್ನಾಗ ಯಾರೂ ಬಹುತೇಕ ಒಂಬತ್ತು ಒಂಬತ್ತುವರೆ ಬಡ್ಡಿ ದರ ಕೊಡಲಿಕ್ಕಿಲ್ಲ, ಎಂಟು ಎಂಟೂವರೆ ಅದ. ನಮ್ಮ ಬ್ಯಾಂಕಿನಂತೆ ಅರ್ಬನ್ ಬ್ಯಾಂಕ್ ಹೇಳೋಣ, ಕ್ರೆಡಿಟ್ ಸೊಸೈಟಿ ಹತ್ತು ಹನ್ನೊಂದು ಇರ್ಬೋದು. ಅರ್ಬನ್ ಬ್ಯಾಂಕ್ನಾಗ ಬಹುತೇಕ ಬೆಳಗಾವಿ ಜಿಲ್ಲಾದಾಗ ಒಂಬತ್ತರಿಂದ ಒಂಬತ್ತುವರೆ ಬಡ್ಡಿ ದರ ಕೊಡೋ ಬ್ಯಾಂಕ್ ಅಂದ್ರೆ ಹುಕ್ಕೇರಿ ಅರ್ಬನ್ ಬ್ಯಾಂಕ್ ಅಂತ ಹೇಳ್ರೆ ಏನು ತಪ್ಪಿಲ್ಲ. ಅದು ಆಕರ್ಷಕ ಠೇವಣಿ ಬಡ್ಡಿ ದರ ಅದ. N E F T R T G S ಸೌಲಭ್ಯದ. ಕಡಿಮೆ ಬಡ್ಡಿ ದರದಲ್ಲಿ ಹನ್ನೊಂದರಿಂದ ಹನ್ನೊಂದು, ಹನ್ನೆರಡು, ಹದಿಮೂರು ಬಡ್ಡಿ ದರದಲ್ಲಿ ಸಾಲ ಕೊಡೋದು. ಅದರಂತೆ ಠೇವಣಿ ವಿಮಾ ಯೋಜನೆ ಸೌಲಭ್ಯ ಇದೆ. ಸೇಫ್ ಡಿಪಾಸಿಟ್ ಲಾಕರ್ ಸೌಲಭ್ಯವಿದೆ. ಅದರಂತೆ C T S clearing system ಅಂತ ಒಂದದ.
ಬ್ಯಾಂಕಿನ ಎಲ್ಲ ಆಡಳಿತ ಮಂಡಳಿ, ನಮ್ಮ ಆತ್ಮೀಯ ಗುರುಗಳಾಗಿರ್ತಕ್ಕಂಥ ಬಾಗೇಶ್ ಸರ್ ಅವರೇ ಹಾಗೂ ಕಿತ್ತೂರು ಶಾಖಾ ಸಮಿತಿಯ ಎಲ್ಲ ಸದಸ್ಯರೇ, ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ ಒಂದು ಬ್ಯಾಂಕಿನ ಮತ್ತು ಗ್ರಾಹಕರ ಒಂದು ಸಂಬಂಧವನ್ನು ಗಟ್ಟಿಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಹುಕ್ಕೇರಿ ಬ್ಯಾಂಕ್ನವರು ಒಂದು ಕಿತ್ತೂರು ಶಾಖೆಯಲ್ಲಿ ಮಾಡಿದ್ದು ನಮ್ಮ ಒಂದು ಹೆಮ್ಮೆಯ ವಿಚಾರ ಆಗಿರ್ತದೆ. ಅದೇ ರೀತಿ ನಾವೀಗ ನಾನು ಒಂದು ಸೌಹಾರ್ದ ಸಹಕಾರಿಯ ಅಧ್ಯಕ್ಷನಾಗಿ ಒಂದು ಆ ಹುಕ್ಕೇರಿ ಬ್ಯಾಂಕಿನ ಜೊತೆ ಒಂದು ಒಡನಾಟವನ್ನು ಇಟ್ಕೊಂಡು ಇದ್ದ ಕೆಲವೊಂದಷ್ಟು ನನ್ನ ಅನಿಸಿಕೆ ಪ್ರಕಾರ ಒಂದೆರಡು ವಿಷಯಗಳನ್ನ ಹೇಳಬೇಕಂತ ಮಾಡಿದ್ದೀನಿ. ತಮ್ಮ ಬ್ಯಾಂಕಿನ ಒಂದು ನನ್ನ ಒಂದು ಅನಿಸಿಕೆ ಮಾಡ್ಬೋದು ಅಥವಾ ಇಲ್ಲ ಅನ್ಬೋದು. ನಿಮ್ಮ ನಮ್ಮ ಕಿತ್ತೂರು ಶಾಖೆಯಿಂದ ಇವತ್ತು ನೀವು ಸದಸ್ಯರನ್ನಾಗಿ ಮಾಡ್ಕೊಳ್ತಾ ಇದ್ದೀರಲ್ಲ, ಆ ಸದಸ್ಯರಿಗೆ ಒಂದು ವಿಮಾ ಸೌಲಭ್ಯವನ್ನು ಏನಾದರೂ ಅನುಕೂಲ ಇದ್ದರೆ.
ನಾನು ಕಟ್ಟಡ ಕಟ್ಟುವ ಸಲುವಾಗಿ ಒಂದು ಸ್ವಲ್ಪ ಹಣದ ಅಡಚಣೆಯಾಗಿ ಲೋನ್ ಸಲುವಾಗಿ ವಿಚಾರ ಮಾಡತ್ತಿದ್ನಿ. ಅದ್ರೊಳಗೆ ಕಡಿಮೆ ಬಡ್ಡಿ ದರದೊಳಗೆ ನನಗೆ ಸಾಲ ಇದೇ ಬ್ಯಾಂಕ್ನಾಗ ಸಿಗ್ತೈತೆ ಅನ್ನೋದ್ರ ಸಲುವಾಗಿ ನಾನು ಇಲ್ಲಿ ಬಂದು ನೋಡಿದ್ನಿ. ಅದ್ರ ಪ್ರಕಾರ ಬಡ್ಡಿ ಈಗ ಎಲ್ಲರೂ ಮಾತಾಡಿದರು. ಬಡ್ಡಿ ಆಕರಣೆ ಏನೈತಲ್ರಿ, ಅದು ಹದಿನೆಂಟು ಪರ್ಸೆಂಟ್ ಒಂದು ಕಡೆ, ಇಪ್ಪತ್ತೊಂದು ಒಂದು ಕಡೆ, ಯಾವ್ಯಾವ ವಿಧ ವಿಧವಾಗಿ ಎಲ್ಲರೂ ಆಕರಣೆ ಮಾಡ್ತಿರ್ತಾರೆ. ಅದ್ರೊಳಗೆ ನನ್ನ ಅನಿಸಿಕೆ ಪ್ರಕಾರ ಈ ಬ್ಯಾಂಕ್ನಾಗ ನಾನು ಎಜುಕೇಟೆಡ್ ಅದೇನು ರೀ, ನಿಮ್ದೇನು ಒಂದು ಇಂಟ್ರೆಸ್ಟ್ ಏನು ಚಾರ್ಜ್ ಮಾಡುವಂಥ ಒಂದು ರೀತಿ ಐತಲ್ರಿ, ಅದು ಯೋಗ್ಯ ಐತೆ ಅನ್ಸ್ ಅನ್ಸಿದ್ರೆ ನಾನು ನಿಮ್ಗೆ ಗ್ರಾಹಕ ಆಗಿದ್ದೀನಿ. ಅದ್ರ ಅಂದ್ರೆ.
ಮನೆಯಲ್ಲಿ ಹಿರಿ ಮಗನಾಗಿರಬಾರ್ದು, ಭಾಷಣದಲ್ಲಿ ಕೊನೆಯವರಾಗಿರಬಾರ್ದು ಅಂತ ಒಂದು ಗಾದೆ ಮಾತದ. ಅದನ್ನ ಅಧ್ಯಕ್ಷ ನೆನಪು ಮಾಡಿಕೊಟ್ರು. ಅಂದ್ರೆ ಎಲ್ಲರೂ ಭಾಷಣಕಾರ ವಿಷಯ ಎಲ್ಲ ಮುಗಿಸಿರ್ತಾರೋ, ಕೊನೆಗೆ ಏನು ಉಳಿದಿರಂಗಿಲ್ಲ. ಆದ್ರೂ ಅವ್ರ ಏನೈತಿ ತಮ್ಮ ಭಾಷಣದಲ್ಲಿ ಶತಮಾನೋತ್ಸವ ಕಾರ್ಯಕ್ರಮ ಹಾಗೂ ಇನ್ಕಮ್ ಟ್ಯಾಕ್ಸ, ಅದರ ಜೊತೆಗೆ ಎಫ್ ಎಸ್ ಡಬ್ಲ್ಯೂ ಎಮ್ದಲ್ಲಿ ಇನ್ನೊಂದು ಶಾಖೆಯನ್ನು ಬೆಳಗಾವದಲ್ಲಿ ಪ್ರಾರಂಭ ವಿಷಯ, ಹೀಗೆ ಹಲವಾರು ವಿಷಯಗಳನ್ನು ತಮ್ಮ ಗಮನಕ್ಕೆ ತಂದರು. ಇನ್ನೊಂದು ವಿಷಯ ತಮಗೆ ಹೆಮ್ಮೆಯಿಂದ ಹೇಳ್ತೇವೆ ನಾವು, ಸತತವಾಗಿ ನಮ್ಮ ಬ್ಯಾಂಕ್ ಈ ಎರಡು ವರ್ಷಗಳಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯುತ್ತಮ ಸಹಕಾರಿ ಬ್ಯಾಂಕ್ ಅಂತ ಪ್ರಶಸ್ತಿ ಎರಡು ಸಲ ಪಡೆದದ. ಇನ್ನೂ ಒಂದು ಸಲ ಇದು ಸಲ ಬಹುತೇಕ ಬಹುಮಾನ ಬರ್ಬೋದು ಅಂತ ನಿರೀಕ್ಷೆಯಲ್ಲಿ ಎಲ್ಲ ನಾವು ಇದ್ದೇವೆ. ತಮ್ಮೆಲ್ಲರ ಆಶೀರ್ವಾದ ಇನ್ನೂ ಸಿಕ್ಕರೆ ಅದನ್ನೇನೈತಿ ಒಂದು ಮತ್ತೊಂದು ಕಾರ್ಯಕ್ರಮ ಮಾಡಿ ನಮಗೆಲ್ಲ ನಾವು ತಿಳಿಸ್ತೇವೆ ಅಂತ ಹೇಳ್ತಾ, ಇಲ್ಲಿವರೆಗೆ ಏನೈತಿ ಶಾಂತ ರೀತಿಯಿಂದ ಕಾರ್ಯಕ್ರಮ ಯಶಸ್ವಿ.
ಎಲ್ಲ ಮುಗಿಸಿದ್ರು. ಹಂಗೇನೇನು ಹೇಳಕ್ಕೇನು ಉಳಿಸಿಲ್ಲ. ಆದರೂ ಒಂದು ಎರಡು ಮಾತಂದ್ರೆ, ಈಗ ನಾವು ಈಗ ಎಲ್ಲರೂ ಪೇಟ್ಯಾಗ ಇವು ಕ್ಯೂ ಆರ್ ಕೋಡ, ಯು ಪಿ ಐ ಕೇಳ್ತಾರೆ. ಅದಕ್ಕೆ ನಾವು ಈಗಾಗಲೇ ಪ್ರೊಸೆಸ್ ಚಾಲೂ ಮಾಡಿದೆವು. First A T M card ತೊಗೊಳಕ್ಕೆ ಅಪ್ಲೈ ಮಾಡಿದೇವೆ ರೀ. ಅದು ಬಂದ ಕೂಡಲೇ ಯು ಪಿ ಐ ಅಪ್ಲೈ ಮಾಡ್ತೇವೆ. ಆದ ಕೂಡಲೇ ಒಂದು ಮೂರು ನಾ ಅಂದ್ರೆ ಆರು ತಿಂಗಳು ಟೈಮ್ ತೊಗೋತೈತೆ ರೀ. ಕ್ಯೂ ಆರ್ ಕೋಡ್ ನಾವು ಮಾರ್ಕೆಟ್ದಾಗ ಎಲ್ಲರಿಗೂ ಕೊಡ್ತೇವೆ. ನಮ್ಮ ಬ್ಯಾಂಕ್ ವ್ಯವಹಾರ ಮಾಡಿರಿ. ಮತ್ತು ಎಸ್ ಆರ್ ಪಾಟೀಲ್ ಸರ್ ಸಲಹೆ ಕೊಟ್ಟಂಗೆ ವ್ಯಾಪಾರಸ್ಥರಿಗೆ ನಾವು ಇಮಿಡಿಯೇಟ್ ಒಂದು ಸಾದಾ ಸಾಲ ಒಂದು ಐವತ್ತು ಸಾವಿರ ತನಕ ಇಮಿಡಿಯೇಟ್ ಕೊಡೋ ವ್ಯವಸ್ಥೆ ಮಾಡ್ತೇವೆ. ಅವ್ರು ಪಿಗ್ಮಿ ಅದು ಚಾಲೂ ಮಾಡಲಿ, ಚಲೋ ಇದ್ರೆ ಅವ್ರು ಸಲಹಾ ಸಮಿತಿಯವ್ರು ಸಲಹೆ ತೊಗೊಂಡು ಅವ್ರು ಅರ್ಜಿ ಕೊಡ್ಬೋದು. ಎಲ್ಲ ನಾವು ಇದು ಮಾಡ್ತೇವೆ ಮತ್ತು ಮೀಟಿಂಗ್ದಾಗೂ ಮಾತಾಡ್ತೇವೆ. ಆದರೂ ಇದನ್ನು ಕೊಡ್ತೇವೆ ನಾವು, ಯಾಕಂದ್ರೆ ಈಗಾಗಲೇ ನಾವು ಎಲ್ಲ ಕಡೆ ಕೊಡ್ತೇವೆ. ಮತ್ತು ನಿಮ್ಮಲ್ಲಿ ಏನು ಬೇರೆ ಇಲ್ಲ, ಕೊಡ್ತೀವಿ.
ಅವರು ಲಕ್ಷ ಲಕ್ಷ ಗಟ್ಟಲೆ ಏನೈತಿ ದೇಣಿಗೆ ಕೊಡಕ್ಕೆ ಸಿದ್ಧಾರೂಢರು ಬರ್ತಿದ್ರು. ಆಗಿನ ಕಾಲದಾಗ ಒಬ್ಬಾಕಿ ಒಬ್ಬ ಹಣ್ಣು ಹಣ್ಣು ಮುದುಕಿ ಒಂದು ದುಡ್ಡು ತೊಗೊಂಬಂದು ನಿಂತಿಳಾಕಿ. ಅವಾಗ ಆಕಿನ ಯಾರೂ ದಾನ ಮಾಡಕ್ಕೆ ತಯಾರಿರಂಗಿಲ್ಲ. ಆದ್ರೆ ಸಿದ್ಧಾರೂಢರು ಗಮನಿಸಿರ ಅದನ್ನು. ಏನ್ ಮಾಡಕ್ ಬಂದಿ ಬಾ ಅಂದ್ರ, ಇಂಥ ಲಕ್ಷ ಲಕ್ಷ ಸಾವಿರ ಗಟ್ಟಲೆ ನನ್ನ ಕಡೆ ಬೆಳ್ಳಿ ಬಂಗಾರವನ್ನು ದಾನ ಮಾಡಕ್ ಬಂದಾರು, ನಂದು ಒಂದು ದುಡ್ಡು ಎಲ್ಲಿ ಹತ್ತದಪ್ಪ ಅಂತಲೇ ನಂಗೆ ಕೊಡಾಕ ನಾಚಿಕೆ ಬರಾಯ್ತಂತ ಮನೆಗೆ ಅಂತಲೇ ಆ ಮುದುಕಿ ತನ್ನ ಅಳಲನ್ನು ತೋಡಿಕೊಂಡಾಗ ಜಗದ್ಗುರು ಸಿದ್ಧಾರೂಢರು ಏನ್ ಮಾಡಿದ್ರ, ಆ ಒಂದು ರೂಪಾಯಿ ಒಂದು ದುಡ್ಡು ಇಟ್ಲ, ಅದನ್ನು ತಗೊಂಡ ಒಬ್ಬರನ್ನ ಭಕ್ತ ಕಡೆ ಕೊಟ್ಟ, ಇದನ್ನು ತಗೊಂಡು ಹೋಗಿ ಏನೈತಿ ಮಾರ್ಕೆಟ್ ಹೋಗಿ ಕೊತ್ತಂಬರಿ ತಗೊಂಡ್ ಬಂದ ಅದನ್ನೆಲ್ಲರೂ ಪೀಸ್ ಪೀಸ್ ಮಾಡಿ ಸಾರಿನ ಕೊಳದಾಗ ಹಾಕಿದ. ಇಡೀ ಏನೈತಿ ಎಲ್ಲ ಜಾತ್ರೆ ಸಮುದಾಯನ ಆ ಒಂದು ದುಡ್ಡದಿಂದ ಏನೈತಿ ಪಾವನ ಆತು, ಪವಿತ್ರ ಆತಂತ.
ನನ್ನ ಮೊದಲನೇದಾಗಿ ಸ್ಮರಿಸುತ್ತಾ, ಇಂದಿನ ಕಾರ್ಯಕ್ರಮ ಹುಕ್ಕೇರಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಗ್ರಾಹಕರ ಸಭೆ. ಈ ಗ್ರಾಹಕರ ಸಭೆ ನಮ್ಮ ಈ ಅರ್ಬನ್ ಬ್ಯಾಂಕ್ ಇದ್ದದ್ದು ಕಳೆದ ಒಂದು ವರ್ಷದಿಂದ ಕಿತ್ತೂರಲ್ಲಿ ಪ್ರಾರಂಭವಾಯಿತು. ಕೆಲವೊಂದು ಜನರಿಗೆ ಅರ್ಬನ್ ಬ್ಯಾಂಕ್ ಅಂತ ಅನ್ನೋದು ನಮ್ಮ ಕಿತ್ತೂರಿನ ಭಾಗದೊಳಗೆ ಬಹಳ ಜನರಿಗೆ ಇದ್ರ ಬಗ್ಗೆ ಏನಪ್ಪ ಅಂತ ಅನ್ನುವಂಥ ಪರಿಸ್ಥಿತಿಯೊಳಗೆ ನಮ್ಮ ಕಿತ್ತೂರು ಭಾಗದ ಮಂದಿ ಅಂತಿದ್ದರು. ಅರ್ಬನ್ ಬ್ಯಾಂಕ ಮತ್ತು ಸೊಸೈಟಿ, ಸೌಹಾರ್ದ ಸೊಸೈಟಿ, ಕೋಆಪರೇಟಿವ್ ಸೊಸೈಟಿ, ಇದಕ್ಕೆ ಮತ್ತು ವ್ಯತಿರಿಕ್ತವಾಗಿ ಅರ್ಬನ್ ಬ್ಯಾಂಕ್ ಅರ್ಬನ್ ಬ್ಯಾಂಕ್ ಏನು ಫಂಕ್ಷನ್ ಮಾಡ್ತದಲ್ಲ, ಸೊಸೈಟಿ ಮಾಡೋ ಫಂಕ್ಷನ್ಗೆ.